ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಿದ ವೀರಯ್ಯ ಬಿ ಸೊಮನಕಟಿಮಠ, ಸರ್ಕಾರದಲ್ಲಿ ನಿಗಮ ಮಂಡಳಿಗೆ ನಾಮನಿರ್ದೇಶನ ಅಧ್ಯಕ್ಷನಾಗಿ ಮಾಡಿ. ಹೌದು, ನಾನು ಕಾಂಗ್ರೆಸ್ ಹಿರಿಯ ಕಾರ್ಯಕರ್ತನೂ ಆದ ನನಗೆ ನಮ್ಮ ಸರ್ಕಾರದಲ್ಲಿ ಯಾವುದಾದರೊಂದು ನಿಗಮ ಮಂಡಳಿಗೆ ಅಧ್ಯಕ್ಷನನ್ನಾಗಿ ನಾಮನಿರ್ದೇಶನ ಮಾಡಿ ನಮ್ಮ ಸರ್ಕಾರದಲ್ಲಿ ಸೇವೆ ಸಲ್ಲಿಸಲು ಅವಕಾಶ ಕಲ್ಪಿಸಿಕೊಡಬೇಕಾಗಿ ತಮ್ಮಲ್ಲಿ ನಮ್ರತೆಯಿಂದ ವಿನಂತಿಸಿಕೊಳ್ಳುತ್ತಾ ಈ ಕೆಳಗಿನ ನನ್ನ ಸೇವೆಯ ಸಂಕ್ಷಿಪ್ತ ವಿವರ ಸಲ್ಲಿಸ್ತಾ ಇದ್ದೇನೆ. ನಾನು ಕಾಂಗ್ರೆಸ್ ಪಕ್ಷದ ಹಿರಿಯ ಕಾರ್ಯಕರ್ತನಾಗಿದ್ದು, ಉತ್ತರ ಕರ್ನಾಟಕದ ಭಾಗದಲ್ಲಿ ಪಕ್ಷದ ಬಲವರ್ಧನೆಗಾಗಿ ನಾನು ಸದಾಕಾಲ ಶ್ರಮಿಸುತ್ತಾ, ಪಕ್ಷವು ಈ ಬಾರಿ ನೂರ ಮೂವತ್ತ ಐದು ಪ್ಲಸ್ ಒಂದು ಸೀಟು ಗಳಿಸಿ ನಮ್ಮ ರಾಜ್ಯದಲ್ಲಿ ಸ್ವತಂತ್ರವಾಗಿ ಸರ್ಕಾರವನ್ನ ರಚಿಸಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯವಾಗಿದ್ದು, ಪಕ್ಷದ ಈ ಗೆಲುವಿಗಾಗಿ ನನ್ನ ಅಳಿಲು ಸೇವೆಯನ್ನ ಸಲ್ಲಿಸಿರುತ್ತೇನೆ. ಪಕ್ಷದಲ್ಲಿ ನನ್ನ ನಿರಂತರ ಸೇವೆಯನ್ನು ಪರಿಗಣಿಸಿ ನನಗೆ ಒಂದು ಸ್ಥಾನಮಾನವನ್ನ ಸರ್ಕಾರದಲ್ಲಿ ಕೊಡುವುದು ಸೂಕ್ತ ಅಂತ ನನ್ನ ಹಕ್ಕೊತ್ತಾಯವನ್ನ ತಮಗೆ ಈ ಕೆಳಕಂಡ ಸಂಕ್ಷಿಪ್ತ ವ್ಯಕ್ತಿ ಪರಿಚಯವನ್ನ ತಮ್ಮಲ್ಲಿ ಸಲ್ಲಿಸ್ತಾ ಇದ್ದೇನೆ.
ನಾನು ಅದು ಇನ್ನೊಂದು ಹತ್ತತ್ತು ಹನ್ನೆರಡು ಹತ್ತು ಇರಬೇಕು.
ತಾವುಗಳು ಕೂಡ ಪರಿಗಣಿಸುವಿರಾಗಿ ನಂಬಿರ್ತೀನಿ ಎಂದರು.
ಅದನ್ನ ಕೆಲವು ಕಾರ್ಯಕರ್ತರಿಗೆ ಮಾಡ್ತೀವಿ, ಗೊತ್ತಾಯ್ತಾ? ಎಲ್ರಿಗೂ ಸಿಕ್ಕದೇ ಇರ್ಬೋದು, ಈಗ ಅರ್ಜಿ ಕೊಟ್ಟಿರೋರ್ಗೆ ಎಲ್ರಿಗೂ ಸಿಕ್ಕದೇ ಇರ್ಬೋದು, ಯಾರು ತಪ್ಪು ತಿಳ್ಕೋಬೇಡಿ. ಇಲ್ಲದೆ ಹೋದ್ರೆ ಕೆಲವರಿಗೆ ಡೈರೆಕ್ಟರು ಮಾಡ್ತಕ್ಕಂಥ, ನಿರ್ದೇಶಕರು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸೊ ನಮ್ಮ ಕಾಂಗ್ರೆಸ್ ಪಾರ್ಟಿನಲ್ಲಿ ಲಕ್ಷಾಂತರ ಜನ ಕಾರ್ಯಕರ್ತರಿದ್ದಾರೆ, ಲಕ್ಷಾಂತರ ಜನಕ್ಕೂ ಕೂಡ
ಶ್ರೀದೇವಿ ಟೋಕನ್ ನಂಬರ್ ಹದಿನಾರು.
ಹುಸೇನ್.
ಅಧ್ಯಕ್ಷರೇ.
ಹುಸೇನ್.